ಈಗಾದ್ರೂ ಗೊತ್ತಾಯ್ತಿಲ್ಲ ಜೀವನ ಅಂದ್ರೆ ಏನನ್ನೋದು. ಇನ್ನು ಮುಂದಾದ್ರೂ ನಿನ್ನ ಹೆಂಡತಿನ ಹದ್ಬಸ್ನ್ಯಾಗ ಇಡುವ, ಇಲ್ಲಾಂದ್ರ ಹಾಳಾಗೋಕ್ಕಿ ನೋಡ. ಹೋಗ.
ಸರ, ನಿಮ್ಮ ಕೈ ಮುಂದೆ ಹೇಳ್ತೀವಿ, ಅವ್ನ ಕರ್ಕೊಂಡೋಗಿ ಅವ್ನ ಮರ್ಯಾದೆ ತೆಗ್ಯಾಕ ಹೋಗ್ಬಿಡ್ರಿ ಸರ. ನಾವು ಟೇಷನಿಗೆ ಬಂದ ಎಲ್ಲ ಬಗೆಹರಿಸ್ತೇವೆ ತೋರಿ ಸರ್.
ನಿನ್ನ ಹೆಂಡತಿ ನಮ್ಮ ಮಾವನ್ ಕೂಡ ಅದಾಳ, ಅದನ್ನ ನಮ್ಮ ತಂಗಿ ತಗೊಂತ ಹೇಳ್ಯಾಳ ನನಗ.
ಬಂದಿದ್ಲ, ಮಾತಾಡಿ ಕಳ್ಸೇನಿ. ಆದ್ರೂ ರಂಗಪ್ಪ ನಿನ್ ಹೆಂಡತಿಗ್ ಬಾಸ್ ಆಕೈತಿ, ಹಿಂಗಾದ್ರ ಪಾಪ ಹೆಚ್ಚಾಕೈತಿ.
ಈಗಿನ ಕಾಲದಾಗ ನಿನ್ನಂತ ಮೂಕ್ ಬಸವಣ್ಣಗ ಬೆಲೆನೇ ಇಲ್ಲ. ಸೇರ್ ಅನ್ನೋರ್ಗೆ ಸವಾ ಸೇರ್ ಅನ್ಬೇಕ.
ಇನ್ನು ಹತ್ತು ಸಾವಿರ ನಾನು ಕೊಡ್ತೇನಂತ, ದುಡಿದು ಮುಡಿಸುವಂತಂತ ಆಕಿಗೆ ಹಾಕದ.
ನನ್ನಂತವ್ರಿಗೇನು ಇಂಥ ಅನ್ಯಾಯ ಏನಾರ ಆಗಿದ್ರ ಅವ್ರ ಮನೆ ಕಡೆ ನನ್ನ ಎಡಗಾಲಿನ ಚಪ್ಪಲ್ ಸಹಿತ ಬಿಡ್ತಿದ್ದಿಲ್ಲ. ದುಡ್ಯಾಕೇನ ಕತ್ತಿನೂ ದುಡ್ತೈತಿ. ಅಲ್ಲೋ, ಅಂಥವ್ರ ಮನ್ಯಾಗ ನೀ ಇನ್ನೂ ದುಡ್ಯಾಕತ್ತಿಯಲ್ಲ, ನಿನಗೆ ನಾಚಿಗೆ ಮಾನ ಮರ್ಯಾದೆ ಅನ್ನೋದು ಏನಿಲ್ಲ ಇಲ್ಲನ?
ಹುಟ್ಟಿಷ್ಟು ದೊಡ್ಡ ಮಗ ಆದರೂ ಈ ಊರಾಗ ಉಪವಾಸ ಇರಲಿ ವನವಾಸ ಇರಲಿ ಮರ್ಯಾದೆಯಿಂದ ಜೀವನ ಮಾಡ್ಕೊಂತ ಬಂದ್ಯಾನ. ಅಕ್ಕನ ಮಗಳಂತೇಳಿ ಇಷ್ಟಪಟ್ಟು ಮದುವೆ ಮಾಡಿಕೊಂಡೆ, ನನ್ನ ಜೀವನನ ಹಾಳು ಮಾಡಿಬಿಟ್ಲು. ಗೌಡ್ರ ಮನ್ಯಾಗ ಸಣ್ಣೊಂದಿರ್ತಲೇ ಅವರ ನನಗೆ ಸರ್ವಸ್ವ ಅಂತೇಳಿ ಕೊಟ್ಟಷ್ಟು ಪಗಾರ ತೊಗೊಂಡು ಜೀವನ ಮಾಡಿದ್ಯಾ. ಆದ್ರೆ ಆ ಗೌಡ್ರು ನನ್ನ ಹೆಂಡತಿ ಮ್ಯಾಗ ಆಸೆ ಪಟ್ಟು ನನ್ನ ಕುತ್ತಿಗೆನ ಕೋದ್ಬಿಟ್ರು. ಯಾರು ನಂಬುದು ಯಾರು ಬಿಡುದು, ಸಂಜುನು ಮೋಸ ಮಾಡಿ ನನಗೆ ನನಗೆ ಈ ಊರ ಬ್ಯಾಸರ ಆಗ್ಬಿಟ್ಟೈತಿ. ನಾಳೆ ನನ್ನ ಇದ್ದ ಆಸ್ತಿ ಮಾರಿ ಕೊಡುವಾರ ಸಾಲ ಕೊಟ್ಟು ಜೀವನಾನ ಬ್ಯಾಡ ಅಂತ ಹೋಗ್ಬಿಡ್ತೇನೆ ನನ್ನ ದೇಶ ಬಿಟ್ಟು.
ಅಣ್ಣಾರ, ಸಾವ್ಕಾರ ಅದಾರನ್ರಿ?
ಅದಾರ ಅದಾರ ಶೇಖು, ಯಾರ ಬಂದ ಅಣ್ಣ ಕರೆ.
ಹ್ಞೂ ರೀ. ಸೌಕಾರ, ಸೌಕಾರ,
ಏನಪ್ಪ?
ಅದೇ ರಂಗಪ್ಪಣ ಬಂದಿದ್ದಾರೆ.
ಯಾವ ರಂಗಪ್ಪ?
ಗೌಡ್ರ ಮನೆ ಕೆಲಸ ಮಾಡ್ತಾನೆ ರಂಗಪ್ಪನ.
ಓ ಅವನ ಬರಕ್ ಹೇಳು.
ಹಾಂ.
ನಮಸ್ಕಾರ ಸಾವ್ಕಾರ.
ಓ ರಂಗಪ್ಪ ಬಾ, ನಮಸ್ಕಾರ, ಕುತ್ಕೋ. ಏನ್ ರಂಗಪ್ಪ ದೂರ ಬಂದಿಲ್ಲ?
ಸಾವ್ಕಾರ, ನಿಮ್ಮ ಕಡೆ ಅಷ್ಟು ಕೆಲಸ ಇತ್ತು ರೀ. ಹಿಂದೊಮ್ಮೆ ಜಾಗ ಕೇಳಿದ್ರಿ ನೀವು, ಟ್ಯಾಕ್ಟರ್ ಶೆಡ್ ಹಾಕಾಕ್ರಿ, ನಾನು ಕೊಡೋದಿಲ್ಲ ಅಂದಿದ್ರಿ. ಆಗ ಈಗ ನನಗಟ್ಟ ರೊಕ್ಕದಟ್ಟ ಅಚನೆ ಐತ್ರಿ ಸಾವ್ಕಾರ. ನನ್ನ ಜಾಗ ಅಷ್ಟೇ ಅಲ್ರಿ, ನನ್ನ ಮನಿನೂ ಸದ್ಯ ಕೊಡ್ತೇನೆ ರೀ, ಅದನ್ನ ನೀವೇ ಹಿಡ್ಕೊಂಡ್ಬಿಡ್ರಿ ಸಾವ್ಕಾರ.
ಹ್ಮ್ ಕೇಳಿದ್ದೆ. ಯಾಕಂದ್ರ ಅದ ನಮ್ಮ ಹೊಲದ ದಾರ್ಯಾಗಿತ್ತಲ್ಲ ಆ ಜಾಗ, ನನಗೆ ಟ್ರ್ಯಾಕ್ಟರ್ ಸೆಡ್ ಅದ ಹಾಕೊಳಕ್ ಚಲೋ ಆಗೈತೆ ಅಂತೇಳಿ ಕೇಳಿದ್ದೆ.
ಹ್ಞೂ
ಅವಾಗ ನೀನ್ ನೋಡಿದ್ರೆ ಕೊಡಂಗಿಲ್ಲ ಅಂದಿ, ಈಗ ನೀನಾಗ್ಲೇ ಕೊಡ್ತಾನ ಅನ್ನಕತ್ತಿ. ಅದ್ರಾಗೇನೈತಿ ತಗೊಳ್ಳೋಣಂತ. ಪೇಪರ್ಸ್ ಎಲ್ಲ ತಗೊಂಬಂದೇನ?
ತಂದೇನು ಸಾವ್ಕಾರ, ಇಲ್ಲದ ನೋಡಿ
ರಂಗಪ್ಪ, ನಿಂದು ಒಂದು ಗುಂಟೆ ಕುಲ್ಲ ಜಾಗ ಐತಿ, ಒಂದು ಗುಂಟೆದಾಗ ಮನೆ ಹಾಕೊಂಡಿ. ಈಗ ನಮ್ಮ ಊರೊಳಗೆ ನಡೆದ ರೇಟಿನ ಪ್ರಕಾರ ಒಂದು ಗುಂಟೆಗೆ ಎರಡು ಲಕ್ಷ, ನೀನು ಟೋಟಲ್ ಸೇರಿಸಿದ್ರೆ ಎರಡು ಗುಂಟೆಗೆ ನಾಲ್ಕು ಲಕ್ಷ ಆಗ್ತೈತಿ. ಇವಾಗ ಬೇಕಾದ್ರೆ ನಿನಗೆ ಒಂದು ಲಕ್ಷ ರೂಪಾಯಿ ಕೊಡ್ತೇನೆ. ಆಮೇಲೆ ಕಾಗದ ಪತ್ರ ಎಲ್ಲ ರೆಡಿ ಆದ್ಮೇಲೆ ನಿನಗೆ ಉಳಿದಿದ್ದ ಮೂರು ಲಕ್ಷ ರೂಪಾಯಿ ನೀ ತೊಗೊಂಡು ಹೋಗು.
ಸಾವ್ಕಾರ. ನನಗೀಗ ಒಂದು ಲಕ್ಷ ರೂಪಾಯಿ ಅಷ್ಟೇ ಅವಶ್ಯಕತೆ ಐತ್ರಿ. ಆ ಇನ್ನು ಮೂರು ಲಕ್ಷ ರೂಪಾಯಿ ಏನೈತಲ್ರಿ ಅಲ್ಲೇ ನಿಮ್ಮ ಮತ್ತೆ ಇಟ್ಕೋರಿ. ನನ್ನಂಗೆ ಯಾರು ದುಡಿ ಜೀತ ದುಡಿತಾರಲ್ರಿ, ಅವ್ರ ಕಷ್ಟಗಳಾಗ ಇರ್ತಾರಲ್ರಿ, ಅವ್ರಿಗೆ ಸಹಾಯ ಮಾಡಿಬಿಟ್ಟು ಸಾವ್ಕಾರ ಅದನ್ನು.
ರಂಗಪ್ಪ, ಎಂತ ದೊಡ್ಡ ಗುಣ ನಿಂದ. ನಿನ್ನ ಮಾತು ಕೇಳಿ ನನ್ಗ ನಾಚಿಕೆ ಬರಾಕತ್ತೈತಿ. ಯಾಕಂದ್ರ ಆ ದೇವ್ರು ನಮ್ಗೆ ಎಲ್ಲ ಕೊಟ್ಟಾನ, ಆಸ್ತಿ, ಅಂತಸ್ತು, ಬಂಗ್ಲೆ, ಕಾರು, ಜಮೀನು, ವಜ್ರ, ಬಂಗಾರ ಎಲ್ಲ ಕೊಟ್ಟಾನ. ಆದ್ರೆ ಏನ್ ಮಾಡೋದು, ನಿನ್ನಂತ ಒಳ್ಳೆ ಗುಣನ ಕೊಟ್ಟಿಲ್ಲ. ಅದಕ್ಕೆ ನಿನಗೆ ಅವಶ್ಯಕತೆ ಇರೋ ಒಂದು ಲಕ್ಷ ರೂಪಾಯಿ ನಾನು ನಿನಗೆ ಫ್ರೀಯಾಗಿ ಕೊಡ್ತೇನೆ. ನನಗೆ ಆಸ್ತಿ ಪತ್ರನೂ ಬೇಡ. ನಿನ್ನ ಆಸ್ತಿ ನಮ್ಮ ಊರಾಗ ನಿನ್ನ ಹೆಸರ ಮೇಲೆ ಇರ್ತೈತಿ, ಅದಕ್ಕೆ ನಾ ಯಾವುದೇ ಥರ ಬೇಲಿನೂ ಹಚ್ಚಂಗಿಲ್ಲ. ಸೇಕು.
ಏನ್ರಿ ಅಣ್ಣ?
ರಂಗಪ್ಪಗ ಒಂದ್ ಲಕ್ಷ ರೂಪಾಯಿ ಕೊಡು.
ಸೌಕರ್ಯ ಸಕ್ರಿ ಸೌಕರ್ಯ
ರಂಗಪ್ಪಣ್ಣರ, ನಮ್ಮ ಸೌಕರ್ ಒಂದು ಮಾತು ಹೇಳಿದ್ರೆ ಮೀರಂಗಿಲ್ಲ. ನಿಮ್ಗೆ ಒಂದು ಲಕ್ಷ ರೂಪಾಯಿ ಹೇಳ್ಯಾರ, ತಂದು ಕೊಡ್ತೀನಿ ತಡ್ರಿ. ರಂಗಪ್ಪಣ್ಣರ, ಹೇಳ್ರಿ ನಿಮ್ಮ ಒಂದು ಲಕ್ಷ ರೂಪಾಯಿ.
ಸಿಕ್ಕು ಈ ಸಾವುಕಾರ ಬಂದ್ರೆ ಇದನ್ನ ಅವ್ರು ಮುಟ್ಟಿಸ್ಬಿಡಪ್ಪ.
ಬ್ಯಾಡ್ರಿ, ಒಂದು ಮಾತು ಕೊಟ್ರು ಅಂದ್ರೆ ಅವ್ರು ಇಸ್ಕೊಳ್ಳೋದಿಲ್ರಿ. ನೀವು ತೋರಿ ನಿಮ್ಮ ಆಸ್ತಿ ಪತ್ರ ಎಲ್ಲ.
ಯಾಕ ರಂಗಪ್ಪ ಆತನಲ್ಲ ಈ ಕಡೆ? ಯಾಕೋ ರಂಗಪ್ಪಣ್ಣ ಮಕ ಸಣ್ಣ ಮಾಡ್ಯಲ್ಲ, ಮಕ ಒಂಥರ ಮಾಡಿದ್ದಿ, ಬಾ ಇಲ್ಲಿ ಒಳಗ. ಯಾಕೋ ರಂಗಪ್ಪಣ್ಣ ಮಕ ಒಂಥರ ಮಾಡ್ಯಲ್ಲ?
ಮುನೇಶ, ಅದಿರುವಲ್ದಕ್ಕ ನೀ ನನಗೆ ಆಕಳ ಮಾರಿ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೆಲ್ಪ, ಅದೊಂದು ಇಪ್ಪತ್ತು ಸಾವಿರ ರೂಪಾಯಿ ತಗೋ.
ಹ್ಞೂ ಹ್ಞೂ
ನಾ ಏನು ಜೀತ ಇದ್ನಲ್ಲ ಗೌಡ್ರ ಮನ್ಯಾಗ, ಅವ್ರ ಕಡೆ ಮೂವತ್ತು ಸಾವಿರ ರೂಪಾಯಿ ಇಸ್ಕೊಂಡಿದ್ನ್ಯಾ, ಅವ್ರಿಗೂ ಒಟ್ಟು ಮುಟ್ಟಿಸು. ಗುಂಪಿನ್ಯಾಗ ಐವತ್ತು ಸಾವಿರ ರೂಪಾಯಿ ತೆಗ್ಸಿದ್ಯಾ, ಅದೊಂದು ಅಷ್ಟು ಕೊಡಿ ಅದಪ್ಪ ಅವ್ರಿಗೆ ಮುಟ್ಟಿಸು. ಹೊಳ್ಳಿ ಕಿರಾಣಿ ಅಂಗಡಿದ ಹಾಲು ಮೊಸರು ಚಾಪುಡಿ ಸಕ್ಕರೆ ಎಲ್ಲ ತಂದದ್ದು ನಾಲ್ಕುನೂರ ಐವತ್ತು ರೂಪಾಯಿ ಐತದ, ಅದೊಂದು ಮುಟ್ಟಿಸ್ಬಿಡಪ್ಪ ಅವ್ರಿಗೆ.
ಹಲೋ ರಂಗಪ್ಪ, ಇದನ್ನೆಲ್ಲ ನನ್ನ ಮುಂದೆ ಯಾಕೆ ಹೇಳಕತ್ತಿ ನೀನು? ಇವನ್ನೆಲ್ಲ ಕೊಟ್ಟ ನೀ ಎಲ್ಲಿ ಹೊಂಟಿದ್ದಿ? ಅದ್ರಾಗ ಈ ರೊಕ್ಕ ಎಲ್ಲಿಂದ ಬಂದು ನಿನ್ನ ಕೈಯಾಗ?
ಮುನೇಶ, ನಾ ಇದ್ದ ಮನಿನ ಮಾರಿನಿಪ್ಪ ಅದನ್ನು. ಯಾಕಂದ್ರೆ ನಾ ಕಷ್ಟ ಕಾಲದಾಗ ಎಲ್ಲರೂ ಸಹಾಯ ಆಗಿರ್ತಾರಲ್ಲ, ಅವರು ಋಣದಾಗ ಹೋಗ್ಬಾರ್ದು. ಅದಕ್ಕೆ ನನ್ನ ಆಸ್ತಿ ಮಾರಿ ಅವರು ಉಳ್ದಿದ್ದು ಸಾಲ ಕೊಟ್ಟು ನನ್ನ ದಾರಿಗೆ ನಾ ಹೋಗ್ಬಿಡ್ತೇನೆ. ಯಾಕಂದ್ರೆ ದೇವ್ರ ಹಣೆ ಬರ್ದಾಗ ಇಷ್ಟ ದಿವಸ ನಾ ಇಲ್ಲಿ ಇರ್ಬೇಕು ಅನ್ನೋಂಗೆ ಬರೆದು ಕಳ್ಸಿರ್ತಾನ. ಆದ್ರೆ ಅದು ನಂದು ಇವತ್ತಿದ್ದ ಮುಗೀತಿ. ಮತ್ತೆ ದೇವ್ರ ಎಲ್ಲಿ ದಾರಿ ತೋರಿಸ್ತಾನ ಅಲ್ಲಿ ಹೋಗ್ತೀನಪ್ಪ ನಾನು.
ಅಲ್ಲೋ, ಊರ್ ಬಿಟ್ಟು ಹೊಕ್ಕಂದಿಂತಿಯಲ್ಲ ನೀನು, ಗೌಡ್ರಿಗೆ ಈ ಸುದ್ದಿ ಗೊತ್ತೈತನ?
ಮನುಷ್ಯ, ನಿನ್ನ ಕೈ ಮುಗಿದು ಹೇಳ್ತೇನೆ, ಆ ಗೌಡ್ರ ಸುದ್ದಿ ತೆಗಿಬೇಡ ನನಗೆ. ಯಾಕಂದ್ರೆ ಗೌಡ್ರ ಸುದ್ದಿ ತೆಗೆದ್ರೆ ಎದಿ ಮ್ಯಾಗ ಕಲ್ಲು ಬಂಡಿ ಬಿದ್ದಂಗೆ ಕತ್ತಿ. ನಾನು ಈ ಊರು ಬಿಟ್ಟು ಹೋಗೋ ಕಾರಣ ಆ ಗೌಡನ ಕಾರಣ ನನಗೆ.
ಸಮಾಧಾನ ಮಾಡೋಕರು ರಂಗಪ್ಪಣ್ಣ, ಅಂಥದ ಏನಾಗೈತಿ? ಆ ಗೌಡ್ರು ಏನು ಮಾಡ್ರಿ ನಿಂಗೆ?
ಮನುಷ್ಯ, ಏನ್ ಮಾಡ್ರಿ ಅಂತ ಕೇಳ್ತಿಯಲ್ಲೋ, ಇಷ್ಟು ದಿವಸ ನಾನು ಬೆಳಗಿರೋದೆಲ್ಲ ಹಾಲನ್ನು ತಿಳ್ಕೊಂಡಿದ್ದೆ. ಆದ್ರ ಆ ಗೌಡ ನನ್ನ ಕುತ್ತಿಗೆನ ಕೋದ್ಬಿಟ್ಟ.
ಅಂತ ತಪ್ಪು ಗೌಡ್ರು ಏನು ಮಾಡ್ಯಾರು?
ಏನ್ ಮಾಡ್ಯಾರಂತ ಕೇಳ್ತಿಲ್ಲೋ ಮುನೇಶ, ಗೌಡ್ರು ಚಟ ತೀರ್ಸೊಳಕ್ ನನ್ನ ಹೆಂಡತಿ ರೂಪ ಬೇಕಾಗಿದ್ಲಂತ. ಆಕಿನ ತಲೆ ಕೆಡಿಸಿ ಮಳ್ಳು ಮಾಡಿ ನನ್ನಿಂದ ಆಕಿನ ದೂರ ಮಾಡ್ಯಾರು.
ಹೌದಾ? ಅಂತ ಕೆಲಸ ಮಾಡ್ತಾರ ಆ ಗೌಡ್ರು?
ಹ್ಞೂ, ಯಾಕೆ ಸೌಕಾರಲ್ಲ ಅವ್ರು, ದುಡ್ಕೊಂಡ್ ತಿನ್ನೋರ್ ಮ್ಯಾಗ ಹಿಂಗೆ ಮಾಡ್ಯಾರ. ಅದ ದುಡ್ಕೊಂಡ್ ತಿನ್ನೋರು ಅವ್ರ ಮ್ಯಾಗ ಮಾಡಿದ್ರೆ ಆದ್ರೆ ನಾವು ಮಾಡೋದಿಲ್ಲ. ಯಾಕಂದ್ರೆ ಅವ್ರ ಮನ್ಯಾಗ ಒಂದು ತನ್ನ ಉಂಡಿರ್ತೇವೆ ನಾವು. ಗೌಡ್ರು ಕೆಟ್ಟಿರ್ಬೋದು, ಆದ್ರೆ ಗೌಡ ಶೆಣ್ಯಾರ ಭಾಳ ಒಳ್ಳೆಯಾರ ಅವರು. ಯಾಕಂದ್ರೆ ನನಗೆ ಒಂದು ತುತ್ತು ಅನ್ನ ಹಾಕ್ಯಾರ ಅವರು. ಆ ಋಣಕ್ಕಾಗಿ ಗೌಡ್ರನ್ನ ಸುಮ್ಮನೆ ಬಿಟ್ಟು ಊರಿಗೆ ಹೊಂಟೆ ನಾನು.
ನೀವು ಊರ್ ಬಿಟ್ಟು ಹೋದ್ರ ನನಗೆ ಭಾಳ ಕಷ್ಟ ಆಗತ್ತೆ, ಭಾಳ ಕಷ್ಟ ಆಗತ್ತೆ.
ಮೋನೇಶ, ನನಗೂ ನಿಮ್ಮನ್ನ ಬಿಟ್ಟು ಹೋಗಕ್ ಮನಸ್ಸಿಲ್ಪ. ಯಾಕಂದ್ರೆ ನಾ ಇಲ್ಲಿ ಊರಾಗಿದ್ರ ನನಗೆ ಮರ್ಯಾದೆನೇ ಇಲ್ಲ.
ಹಂಗ್ಯಾಕಂತೀವ ರಂಗಪ್ಪಣ್ಣ?
ಮುನೇಶ, ನಾನು ಬರ್ತೇನೆ.
ಕ್ಯಾಲೆಂಡ್ರ್ ಬದ್ಲಿ ಆತು, ನನ್ನ ಜೀವನಾನು ಬದ್ಲಿ ಆತು. ಅಯ್ಯೋ, ಅಣ್ಣ ಫೋನ್ ಮಾಡಿ ಹೇಳೋದು ಮರ್ತ ಬಿಟ್ಟೇನಿ. ಇವ್ರ ಬದ್ಲಿ ಆಗಿದ್ದ ವಿಷಯ ಹೇಳೋನ್ ತಡಿ ಅಣ್ಣ.
ಹಾಂ ಹಲೋ ತಂಗ್ಯವ್ವ,
ಹಲೋ ಹಲೋ ಅಣ್ಣ, ನಾ ಸಾವಿತ್ರಿ.
ಆರಾಮದೇನ್ವಾ?
ಹಾ ಆರಾಮದಿ ಅಣ್ಣ?
ಹ್ಞೂ, ನಾನು ಆರಾಮದ ನೋಡುವ. ಹಾಂ, ನಿಮ್ಮತ್ತ ನಿಮ್ಮ ಯಜಮಾನ್ರ ಹೆಂಗದಾರವ್ವ?
ಹಾಂ, ಆರಾಮದಾರ?
ಏನಿಲ್ಲ, ನಿಂಗೊಂದು ಖುಷಿ ವಿಚಾರ ಹೇಳಕ್ ಫೋನ್ ಮಾಡಿದ್ದೆ.
ಹೌದಾ?
ಹೌದಣ್ಣ,
ಚಲೋ ಆತ್ ನೋಡುವ.
ನಮ್ಮ ಯಜಮಾನ್ರು ಭಾಳ ಬದ್ಲಿ ಆಗ್ಯಾರ. ಮೊದಲೆಲ್ಲ ರೂಪಾ ರೂಪಾ ಅಂತ ಹೇಳಿ ಕನ್ವರ್ಸ್ತಿದ್ರ, ಆದ್ರೆ ಈಗ ರೂಪಾ ಅಂದ್ರೆ ಅವ್ರಿಗೆ ಆಗಂಗಿಲ್ಲ. ಆಕಿ ಫೋನ್ ಬಂದ್ರು ನನ್ ಕೈ ಕೊಡ್ತಾರ. ಹಾ, ಮತ್ತ ಅವ್ರ ಅವ್ರ ನಂಬರ್ನು ಚೇಂಜ್ ಮಾಡ್ಯಾರ. ಈಗ ಒಟ್ಟ ರೂಪಾ ಅಂದ್ರೆ ಆಗಂಗಿಲ್ಲ ಅವರಿಗೆ.
ಹೌದಾ?
ಹ್ಮ್
ಹೋಗ್ಲಿ ಬಿಡ ಆ ಕಡೆ ಹಾಳಾಗಿ.
ನೀನು ಇನ್ನು ಮಾಮ ಸೇರಿ ನನಗೆ ಸಹಾಯ ಮಾಡ್ಲಿಲ್ಲ ಅಂದ್ರೆ ನನಗೆ ಭಾಳ ಕಠಿಣ ಆಕಿತ್ತಣ್ಣ ಪರಿಸ್ಥಿತಿ. ನಿಮ್ಗೆ ಎಷ್ಟು thanks ಹೇಳಿದ್ರು ಕಡಿಮೆನ.
ಒಟ್ಟು ಚಲೋ ಆರಾಮದಿರುವ ಹಂಗಂದ್ರೆ.
ಅಲ್ಲ ಅಣ್ಣ, ನಾ ಗಂಡನ ಜೋಡಿ ಜಗಳಾಡಿ ಹಾದಿ ಬೀದಿ ರಂಪ ಮಾಡಿ ಬಂದು ನಾ ತವ್ರ ಮನೆ ಕುಂತಿದ್ದೆ ಅಂದ್ರೆ ನಾ ಜೀವನ ಪರ್ಯಂತ ಅಲ್ಲೇ ಉಳಿಬೇಕಾಕಿತ್ತಿಲ್ಲ.
ಹಾಂ.
ಆದ್ರೆ ನಾ ಹಂಗೆ ಮಾಡಲಿಲ್ಲ. ನಾನು ಧೈರ್ಯ ತಗೊಂಡೆ, ನನ್ನ ಸಂಸಾರ ಹೆಂಗಾರ ಮಾಡಿ ನಾನು ಸರಿ ಮಾಡ್ಕೋಬೇಕಂತ ಹೇಳಿ ನಾನು ನನ್ನ ಗಂಡನ ಉಳಿಸ್ಕೊಂಡೆ, ಅವ್ರನ್ನ ದಾರಿಗೆ ತಂದೆ. ಹಂಗ ಎಲ್ಲ ಹೆಣ್ಮಕ್ಳು ಹಂಗ ವಿಚಾರ ಮಾಡಿದ್ರೆ ಯಾರು ತವ್ರ ಮನೆಗೆ ಬಂದು ಕುಂದ್ರಂಗಿಲ್ಲ.
ನೋಡುವ, ಎಲ್ಲ ನಿನ್ನಂಗ ಧೈರ್ಯ ಮಾಡ್ಬೇಕ ಹೆಣ್ಮಕ್ಳು.
ಹಾ ಅಣ್ಣ.
ನೋಡ, ನೀ ಹೆಂಗೆ ಹೇಳಿದೆ ನೋಡ, ನನ್ನ ಪ್ರಾಬ್ಲಮ್ ನಾನೇ ಸಾಲ್ವ್ ಮಾಡ್ಕೊಂತಾನೆ ಅಂತೇಳಿ. ಎಲ್ಲ ಹೆಣ್ಮಕ್ಳು ಹಂಗ ವಿಚಾರ ಮಾಡಿ ಹೇಳ್ಬೇಕ. ಈಗಿನ ಹೆಣ್ಮಕ್ಳು ಹೆಂಗೆ ಮಾಡ್ತಾರ ಅಂದ್ರೆ, ಗಂಡನ ಮನ್ಯಾಗ ಜಗಳ ಮಾಡ್ಕೊಂಡು ತವ್ರ ಮನೆಗೆ ಬಂದು ಕುಂತು ಬಿಡ್ತಾರ.
ಹ್ಮ್.
ನಿನ್ನಂಗ ಧೈರ್ಯ ಮಾಡ್ಬೇಕ. ಏನ ಬಂದ್ರು ನಾನೇ ಸಾಲ್ವ್ ಮಾಡ್ಕೊಂತಾನೆ ಅಂದಿಲ್ಲ, ಅದು ಭಾಳ ಚಲೋ.
ಮೆಲ್ಕ್ ಮರಿ ಐತ್ರಿ ಸರ್.
ಯಾರು ನೀವು?
ನಾ ಯಾರಂತ ನಿಮಗೆ ಗೊತ್ತಿಲ್ಲ, ಆದ್ರೆ ನೀವು ಯಾರಂತ ನನಗೆ ಗೊತ್ತೈತಿ.
ನಾ ಗೊತ್ತದೇನ್ರಿ? ಎಲ್ಲಿ ನೋಡಿರಿ ನಮ್ಮ ನೀವು?
ನೀವು ಮದ್ವೆ ಆಗಿರೋ ಹುಡುಗಿ ಬೇರೆ ಯಾರೂ ಅಲ್ಲ, ನನ್ನ ಗೆಳತಿನ ನೀವು ಮದ್ವೆ ಆಗಿರಿ.
ಅಂದ್ರೆ ಆಕಿನ ನಿಮ್ಮನ್ನ ಇಲ್ಲಿಗೆ ಕಳಿಸ್ಕೊಟ್ಟಾಳಂಗಂದಾಗತ್ತ.
ಇಲ್ಲ, ನಾಗೆ ಬಂದೇನಿ, ಆಕೇನು ಕಳಿಸ್ಕೊಟ್ಟಿಲ್ಲ ನನಗೆ. ಕರೆ ಹೇಳ್ಬೇಕಂದ್ರೆ ಆಕಿ ನಿಮಗೆ ಮದ್ವೆ ಆಗಿದ್ದ ವಿಚಾರನೂ ನನಗೆ ಹೇಳಿಲ್ಲ. ಇನ್ನೂ ನಾ ಮದ್ವೆ ಆಗಿಲ್ಲ, ನನಗೆ ಹುಡುಗ ಹುಡ್ಕಾಕತ್ತಾರಂತನ ನನ್ನ ಮುಂದೆ ಸುಳ್ಳು ಹೇಳಾಳು. ಯಾಕೆ ಇಷ್ಟು ದಿನ ನನ್ನ ಮುಂದೆ ಮುಚ್ಚಿಟ್ಟಾಳ ನಂಗೆ ಇನ್ನೂವರೆಗೂ ಅರ್ಥ ಆಗಿಲ್ಲ. ನೀವೆಷ್ಟು ಒಳ್ಳೆಯವ್ರು ಅದಿರಿ ಅಂತ ನಂಗೆ ಅವತ್ತ ಗೊತ್ತಾಗೈತಿ.
ಎಷ್ಟು ಒಳ್ಳೆಯವ್ರಿದ್ರಿ ಏನ್ರಿ ಮೇಡಮ್ಮರ, ಆ ಒಳ್ಳೆತನ ನನ್ನ ಬಾಳಿಗೆ ಮುಳ್ಳಾಗೈತ್ರಿ.
ಹಾಗೆಲ್ಲ ಯಾಕೆ ಮಾತಾಡ್ತೀರಿ ನೀವು? ಅಂಥದ್ದೆಲ್ಲ ಏನಾಗೈತಿ?
ಇನ್ನೂ ಏನಾಗ್ಬೇಕ್ರಿ ಮೇಡಮ್ಮರ, ಕೈ ಹಿಡ್ದು ಹೆಂಡ್ತಿ ಕೊನೆಯವರೆಗೆ ಇರ್ತಾಳಂತ ತಿಳ್ಕೊಂಡಿದ್ದೆ, ಆಕಿನೂ ಅರ್ಧಕ್ಕೆ ಕೈ ಕೊಟ್ಟು ಹೋಲು. ಇನ್ನು ದುಡಿಮೆ ಕೊಟ್ಟ ಆ ಗೌಡ್ರು ನಾ ದೇವ್ರು ಅನ್ಕೊಂಡಿದ್ದೆ, ಆದ್ರೆ ಆ ಗೌಡ್ರು ನನ್ನ ಜೀವನದಾಗ ಆಟ ಆಡಿಬಿಟ್ರು. ಇಷ್ಟೆಲ್ಲ ಆದ್ಮೇಲೂ ನಾ ಜೀವನ ಇಡ್ಬೇಕ ಇನ್ಮ್ಯಾಗ.
ಸಾಯುವಂಥ ತಪ್ಪು ನೀವೇನು ಮಾಡಿಲ್ಲ. ತಪ್ಪು ಮಾಡಿರೋರನ್ನ ರಾಜಾರೋಷವಾಗಿ ಬದುಕ್ತಿರುವಾಗ ಏನೂ ತಪ್ಪು ಮಾಡದೇ ಇರೋರು ನೀವು ಯಾಕೆ ಸಾಯ್ತೀರಿ? ಸಾಯುವಂಥ ವಿಚಾರ ಮಾಡಬೇಡ್ರಿ. ನಿಮ್ಮ ಜೊತೆ ನಾ ಇರ್ತೀನಿ, ಅದೇನಾಕೈತೆ ನೋಡೇ ಬಿಡು ನನ್ ಮುಂದೆ.
ಅಂದ್ರ ನಿಮ್ಮ ಮಾತಿನ ಅರ್ಥ?
ಅರ್ಧಕ್ಕೆ ಕೈ ಬಿಟ್ಟೋಗಿರೋ ರೂಪಾನ್ ಜಾಗದಾಗ ನಿಂತು ನಿಮ್ಮ ಜೀವನ ನಾ ಪೂರ ಮಾಡ್ತೀನಿ. ನಿಮಗೆ ನನ್ನ ಮೇಲೆ ನಂಬಿಕೆ ಇತ್ತು, ಈ ಸಾಯೋ ವಿಚಾರ ಬಿಟ್ಟು ನನ್ನ ಜೋಡಿ ಬರ್ರಿ. ರೀ ಹಲೋ, ಬರ್ತೀರಾ ಬರಂಗಿಲ್ಲ ಈಗ? ನಾ ಹೋಗ್ಲಿ? ಆಯ್ತು.
ಅಜಯ್, ಇದು ನನ್ನ ಫ್ರೆಂಡ್ ಸಂಗೀತ ಅಂತ ಹೇಳಿದ್ದೆಲ್ಲ, ಇದು ಅವ್ರದ ಮನಿ. ಬಾ, ನಿಂಗೆ ಅವ್ರಿಗೆ ಮೀಟ್ ಮಾಡಿಸ್ತೇನೆ.
ರೂಪಾ, ನಿಮ್ಮ ಅಪ್ಪ ಅವ್ನ ಭೇಟಿ ಮಾಡಿಸ್ತೇನೆ ಅಂತ ಇಲ್ಲಿ ಕರ್ಕೊಂಡ್ ಬಂದೆಲ್ಲ.
ಅಯ್ಯೋ, ಅದು ಆಮೇಲೆ ಮೀಟ್ ಆಗಕ್ಕೂ ಬರ್ತೈತಿ. ಬಾ, ಈಗ ಫಸ್ಟ್ ನನ್ನ ಫ್ರೆಂಡಿನ ಮೀಟ್ ಆಗೋಣ.
ಸರಿ.
ಸಂಗೀತಾ,
ಯಾರು?
ಸಂಗೀತಾ.
ಓ ರೂಪಾ, ಬಾ ರೂಪಾ ಒಳಗ ಬಾ, ಕುಂದ್ರ.
ಹಾ ಬಂದೆ, ಬಾ ಅಜಯ್.
ಏನ್ ರೂಪಾ, ಒಂದ್ ತಿಂಗ್ಳಿಂದ ಕಂಡೇ ಇಲ್ಲಲ್ಲ, ಎಲ್ಲಿ ಹೋಗಿದ್ದಿ ನೀನು? ಹೋಗ್ಲಿ ಬಿಡ, ವಿನಾಯಕಿನ ನಂಬರ್ ಕೊಟ್ಟಿದ್ದೆಲ್ಲ, ಕಾಲ್ ಮಾಡಿದ್ದಿ, ಅವ್ರ ಆಫೀಸಿಗೆ ಹೋಗಿದ್ದಿ?
ಅದು ಹೋಗ್ಲಿ ಬಿಡ, ಅದ್ ಒಂದ್ ದೊಡ್ಡ ಕತಿ. ಹೋಗ್, ನಂಗೆ ಒಂದ್ ಗ್ಲಾಸ್ ನೀರ್ ತಗೊಂಡ್ ಬಾ ಹೋಗು.
ಹ್ಮ್ ಸರಿ. ಬೈ the way, ಅವ್ರು ಯಾರಂತ ನಂಗೆ ಗೊತ್ತಾಗ್ಲಿಲ್ಲ.
ಅಯ್ಯೋ, ಆಗಲೇ ಹೇಳಿಲ್ಲ ಒಂದ್ ದೊಡ್ಡ ಕತಿ ಅಂತ ಹೇಳಿ. ನೀ ವಿನಾಯಕನ ನಂಬರ್ ಕೊಟ್ಟಿದ್ದಿ, ನಾನು ಆಫೀಸಿಗೆ ಹೋಗಿದ್ದೆ, ಬಟ್ ಅವ್ನ ಎಷ್ಟ್ ಕಾಲ್ ಮಾಡಿದ್ರು ಪಿಕ್ಕ ಮಾಡಿಲ್ಲ. ನಾವಾಗ ಆಫೀಸ್ ಹತ್ರ ಹೊರಗೆ ಬರೋಕ್ ಮುಂದೆ ಇವ್ರು ನಂಗೆ ಭೇಟಿ ಆಗಿದ್ರು ಇವ್ರ. And we decided to get marry soon.
ಓ, ವಿಷಯ ಅಲ್ಲೇ ಮಟ್ಟ ಮುಂದುವರ್ದಿದ್ದೇನಾ?
ಹಾ.
Anyway, congratulations. ಮನೆಯೊಳಗೆಲ್ಲ ಒಪ್ಕೊಂಡಾರ?
ಓ, ಆಲ್ರೆಡಿ ಒಪ್ಕೊಂಡಾರ.
ಹೌದಾ?
ಹಾ.
ರೂಪಾ, ನೀ ನಂಗೊಂದೀಗ ಸರ್ಪ್ರೈಸ್ ಕೊಟ್ಟಿಲ್ಲ, ನಾವೊಂದು ಸರ್ಪ್ರೈಸ್ ಕೊಡ್ತೇನೆ ನಿಂಗೆ, ಅದೇನಂತ ತಿಳ್ಕೊಂತಿ?
ಹಾ, ಕೊಡಲ್ಲ, why not?
Wait ಮಾಡು.
ಹಾ.
ರೀ
ಏನ್ ಸಂಗೀತ?
ರೀ, ನಾನು ನನ್ನ ಬೆಸ್ಟ್ ಫ್ರೆಂಡ್ ರೂಪಾ ಅಂತ ಅದಾಳ ಅಂತ ಹೇಳಿದ್ದೆ ಅಲ್ಲ, ಅದಕ್ಕಿನ
ಹಾಂ, ಹೌದಾ? ನಮಸ್ಕಾರ ರೀ ಮೇಡಮ್ ಅವ್ರ.
ನಮಸ್ಕಾರ ರೀ.
ಅವ್ರ ಮುಂದೆ ನೀವು ನಿಂದ್ರಕ್ ಹೋಗ್ಬೇಡ್ರಿ, ಕೂತ್ಕೋರಿ.
ಆಯ್ತು ಆಯ್ತು ಆಯ್ತು.
ಅಜಯ್, ನಂಗೆ ಯಾಕೋ ಸ್ವಲ್ಪ ತಲೆ ನೋಸ್ದಂಗ ಅನ್ಸಾತೈತಿ, ನಾ ಕಾರ್ನಾಗ ಇರ್ತೀನಿ, ನೀ ಬಾ. ಸಂಗೀತ, ಮತ್ತೆ ಸಿಗ್ತೀನಿ ಆಯ್ತಾ?
ಏನು ಅನ್ಕೋಬೇಡ್ರಿ, ಆಕಿದೇನೋ ತಲೆ ನೋಸಾಗತೈತೆ ಅಂತ. ಮತ್ತೊಂದು ಸಲ ಬರ್ತೇವೆ ನಾವು. ನಮಸ್ಕಾರ.
ಅಣ್ಣಾರ ಕಟ್ನೆ ಇಲ್ಲ, ನಿಮ್ಮಿಬ್ಬರು ಮದುವೆಗೆ ನಾ ಬರ್ತೇನೆ ಗೊತ್ತಿಲ್ರಿ. ನಿಮ್ಮಿಬ್ಬರು ಜೋಡಿ ಒಳ್ಳೇದಲ್ರಿ.
ರೀ, ಮನೆಗೆ ಬಂದವ್ರಿಗೆ ಹಂಗ ಕಳಿಸ್ಬಾರ್ದ.
ಹಾಂ,
ಅವಾಗೇನೋ ನೀವು ಒಂದು ಗಿಫ್ಟ್ ಕೊಡ್ಬೇಕಂತಿದ್ರಿ ಅಲ್ಲ, ಅದನ್ನ ಕೊಟ್ಟು ಕಳಿಸ್ಬಿಡ್ರಿ.
ಹೌದಲ್ಲ, ಹೌದ್ರಿ.
ತೋರಣ್ಣ, ಇಲ್ಲಿ ಉಚ್ಚಬೇಡ್ರಿ ಅದನ್ನ, ಅಲ್ಲಿ ಹೊರಗೆ ಹೋಗಿ ಉಚ್ಚ್ರಿ. ಇದು ನಿಮಗಲ್ರಿ, ನಿಮ್ಮ ಮಿಸಸ್ಸಿನ ಕೈ ಕೊಡ್ರಿ.
ಸರಿ, ಬರ್ತೇನೆ.
ಹಾಂ, ಹೋಗ್ರಿ.
ಬರ್ರಿ ಒಳಗೆ ಹೋಗೋಣ.
ಅಜಯ್, ಇಲ್ಲೇ ಕರ್ಕೊಂಡ್ ಬಂದಿ? ಅಂದಂಗ ಅದೇನ್ ಪೇಪರ್?
ಈ ಪೇಪರ್ನ ನಿನ್ನ ಗೆಳತಿ ಗಂಡ ನಿನಗೆ ಕೊಡಂತ ಗಿಫ್ಟ್ ಕೊಟ್ಟಾನ, ತಗೋ ನೋಡು. ಎದ್ರ ಪೇಪರ್ ರೂಪ ಅದು?
ಅದ
ನಿನ್ನ ಹೆಸರಲ್ಲೇ ಆಸ್ತಿ ಹಚ್ಚಾರ ಇಲ್ಲ ಸೈಟ್ ಕೊಡ್ತಾರ?
ಅದು
ಯಾವ್ದಾದ್ರು ಚೆಕ್ ಪೇಪರ್ ಕೊಡ್ತೀನಿ ಅಂತ ಹೇಳ್ಯಾರ? ಹೇಳ್ರೂಪ, ಯಾವ ಪೇಪರ್ಸ್ ಅದು?
ಅದು ಅಜಯ್, ಇನ್ನೊಂದ್ಸಲ ನನ್ನ ಕಡೆಲಿಂತ್ರ ಈ ತಪ್ಪಾಗಂಗಿಲ್ಲ. I am sorry
ಸಾರಿನಾ,
ಅಜಯ್. ಆಗಂಗಿಲ್ಲ ಅಜಯ್, ಇನ್ನೊಂದ್ಸಲ ಈ ತಪ್ಪು ಮಾಡಂಗಿಲ್ಲ ನಾನು.
ಇನ್ನೊಂದು ಸಲ ಹಾಳಾದ್ ಮಾರಿ ತೋರಿಸಿದ್ರೆ ಕೈಯಲ್ಲಿ ಏನು ಸಿಗುತ್ತಾ ಅದನ್ನ ತಗೊಂಡು ಹೊಡಿತೀನಿ. ಹೋಗಿ ನಡಿ.
ಇಲ್ಲ ಅಜಯ್, ಸಾರಿ ಅಜಯ್. ಅಜಯ್, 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 ಇನ್ನೊಂದ್ಸಲ ಈ ತಪ್ಪು ಮಾಡಂಗಿಲ್ಲ ಬಾ ಅಜಯ್. ಯಾಕೆ ನಾ ಈ ತಪ್ಪು ಮಾಡಿದೆ? ಛೇ, ಹಿಂಗ್ ಮಾಡ್ಬಾರ್ದಾಗಿತ್ ನಾನ ದೇವ್ರೆ. ಅಜಯ್, ನಾನು ಯಾಕೆ ತಪ್ಪು ಮಾಡಿದೆ ಹಿಂಗ? ನಂಗೆ ಯಾರು ಸಿಗ್ವಲ್ರ ಅಮ್ಮ? ಯಾಕೆ ಹಿಂಗ್ ಮಾಡಿದೆ ದೇವ್ರೆ ನಂಗ? ಅಮ್ಮ ದೇವ್ರೆ, ಯಾಕೆ ಹಿಂಗ ಆಗಾಕತ್ತೈತಿ ಮಮ್ಮಿ? ದೇವ್ರೆ, ಯಾರಾದ್ರೂ ಕಾಪಾಡ್ರಿ, ನಂಗ್ ಸಿಕ್ಕಿದ ಪ್ರೀತಿ ಸಿಗಾಕತ್ತಿಲ್ಲ. ಅವನು ಬಿಟ್ಟೋದ, ಎಲ್ಲಾರು ಬಿಟ್ಟು ಹೋದ್ರು. ಅಜಯ್! ಹಲೋ, ಎಲ್ಲಿ ಹೋಗಿಯೋ?
ರೀ, ಒಂದ್ ಹತ್ತು ರೂಪಾಯಿ ಇದ್ರ ಕೊಡ್ರಿ.